ಚುಕ್ಕಿ ಚುಕ್ಕಿ ಸೇರಿ ಸೇರಿ ಎಲ್ಲ ಎಲ್ಲ ಕೂಡಿದರಿ, ನೂರಾರು ಕುತಿರುವಿಂದ ಎಲ್ಲೇನೋ ಸಂಬಂಧ, ನೀಳೊಂದು ಪಾದೇವರ ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ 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 ರಂಗಾದ ರಂಗೋಲಿ.
ಆಹಾ, ನಮ್ಮ ಹನಿಮಿ ಎಷ್ಟು ಚಂದ ರಂಗೋಲಿ ಹಾಕ್ಯಾಳ. ಯಾರೂ ಇಲ್ಲ. ಹನಿಮಿ ಹನಿಮಿ ಹನಿಮಿ.
ಯವ್ವ, ಎದ್ರ ಬಿಟ್ಟಿದ್ನಲ್ಲ ಮಾವ, ಯಾರಂತೇಳು ಇಡೀ ದಸ್ ದಸ್ ಅನ್ನಕತ್ತೈತೆಪ್ಪ ಯಪ್ಪ. ಅಲ್ಲನ ಆ ಇಂಥ ನಚಿನ್ಯಾಗ ಯಾರು ಬಂದ್ರಂತೆ ಅಟ್ಟು ಎದುರು ಬಿಟ್ಟಿದ್ದೆ ನಾನು.
ಬಾಯಿ ಜೋರ ಮಾಡಬೇಡ, ನಮ್ಮವ್ವ ಬರ್ತಾಳ, ಸುಮ್ಮಿರು. ಇಲ್ಲ ಅಂದ್ರೆ ನಮ್ಮವ್ವ ನಿನ್ನ ನೋಡಿಸ್ಕೊಡಂಗಿಲ್ಲ, ಮತ್ತ ಮೇಲ್ ಮುಸುಕ್ ಹಾಕಿ ಸಡ್ಡಾಡ್ಸ್ತಾಳ ನಿನಗ. ಈಗ ಕಣ್ ತುಂಬ ನೋಡಿದ್ರ ಆತಂತೇಳಿ ಗಾ ಹೊಲ್ದಾಗಿದ್ದ ಓಡ್ಕೊಂತ ಬಂದೆ. ನೋಡಿಲ್ಲ ಹನಿಮಿ, ನಿನಗಂತೇಳಿ ಪ್ಯಾರ್ಲಕಾಯಿ ತಗೊಂಬಂದಿನಿ, ತಗೋ ತಿನ್ನ.
ಹೌದಾ, ನಂಗೆ ಕಾಲಕಾಯಿ ಅಂದ್ರೆ ಭಾಳ ಇಷ್ಟ.
ಎಷ್ಟು ಚಂದ ಕಾಣಕತ್ತೀಯ ಹನಿಮಿ.
ಅಮ್ಮ, ರಂಗೋಲಿ ಹೆಂಗಾಗೈತಿ ಹೇಳು?
ನಿನ್ನಂಗ ಆ ಚಂದಾಗ ಕಲರ್ ಕಲರ್ ಆಗೈತಿ. ಅಂದಂಗ ನಮ್ಮವ್ವ ಮಕ್ಕೊಂದಾಳ ಹೌದಿಲ್ಲ?
ಹ್ಞೂ ಮಾವ, ಮಕ್ಕೊಂಡಳ ಅತ್ತೆ.
ಏ ನಿಂದೇನು ಬಾಯ್ ಐತಿ ಬೊಂಬಾಯಿ ಐತ್ಲಿ, ಹಗುರ್ಕ ಮಾತಾಡು. ನಮ್ಮವ್ವ ಎದ್ಲಂದ್ರ ನನ್ನ ನಿನ್ನ ಮಾತಾಡ್ಸಿ ಕೊಡಂಗಿಲ್ಲ, ಹಗುರ್ಕ ಮಾತಾಡು. ಆಕಿ ಒಂಥರ ಸಿ ಐ ಡಿ ನಾ ಇದ್ದಂಗಿಲ್ಲಿ, ಹಗುರ್ಕ ಮಾತಾಡು. ಇತ್ತ ಬಾರ ಹನಿಮಿ, ಹನಿಮಿ ಎಷ್ಟು ಚಂದ ಕಾಣಕತ್ತೀಯ ಹನಿಮಿ. ಆಮೇಲೆ ಮುಸುಕ್ ತೆಗೆದು ನೋಡಕ್ ಆಗಂಗೇ ಇಲ್ಲಲ್ಲಿ ಹನಿಮಿ ನಿನ್ನ.
ನೀ ನಿಮ್ಮ ಅವ್ವ ಹೇಳ್ಬೇಕು, ಸುಮ್ಮನೆ ಇರ್ತೀಯಪ್ಪ ನೀನು. ಹ್ಮ್ ಹ್ಮ್ ನೀನು ಧೈರ್ಯದಿಂದ ಮಾತಾಡಂಗಿಲ್ಲ ಬಿಡಂಗಿಲ್ಲ. ಅವು ಅಂದ್ರ ಗಡ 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 ನಡುಗ್ತಿ, ಅಂಜಿ ಹಿಕ್ಕಿ ಹಾಕ್ತಿ.
ಹೋ ಹನಿಮೆ
ಬಂತು ಪ್ಯಾಡಂ ಭೂತ ಮಾವ.
ಒಂದ್ ಎರಡು ನಿಮಿಷ ಮಾತಾಡು ಹೆಂಡತಿ ಕೂಡ ಅಂದ್ರೂ ನಮ್ಮವ್ವ ಬಿಡ್ಲಿಲ್ಲ, ಅಲ್ಲಿ ಬಂದ ಬಿಟ್ಲು. ಇವತ್ತೆಷ್ಟು ಎತ್ತರಿಗಿತ್ತು ನಮ್ಮವ್ವ. ಹನಿಮಿ, ನಾ ಮತ್ತೆ ಸಿಗ್ತೀನಿ ನಿನಗೆ. ಹಾ, ಇಲ್ಲಿ ದಪ್ಪಿಸ್ಕೊಂಡಿರ್ತೀನಿ. ನಾ ಬಂದಾನ ಅಂದ್ರೆ ಇಲ್ಲ ಅಂತ ಹೇಳ ಹನಿಮಿ.
ಹ್ಞೂ ಆತಣ್ಣ, ಈ ಪ್ಯಾರ್ಲಕಾಯಿ ಕೊಡು.
ನಮ್ಮವ್ವ ನೋಡಿಲ್ಲ ಅಂದ್ರೆ ಅಷ್ಟು ಹೆಚ್ಕೊಂಡು ತಿಂದು ಬಿಡ್ತಾಳ, ಬ್ಯಾಡ. ಹಾಂ, ನಮ್ಮವ್ವ ಇರ್ಲಾರ್ದಾಗ ನಾನು ನಿನಗೆ ಹೆಚ್ಚಿ ಒಂದೊಂದು ತಿನ್ನಿಸ್ತೀನಿ ಆತ.
ಹ್ಮ್ ಮಾವ,
ಅಲ್ಲೇನ್ ಮಾಡಕತ್ತಿಲ್ಲ ಹನಿಮಿ?
ಇನ್ನೇ ಈಗ ಕಸಾಂಗಿನ ಎತ್ತಿ ಅಂದು ರಂಗೋಲಿ ಹಾಕೇನಿ. ಕಾಗಿ ಬಂದು ಹಂಗ ಹೊಲ್ಸಾಟಕತ್ತಿತ್ತು, ಅದಕ್ಕ ಅದನ್ನ ಹೊಡಿಯಾಕ ಹೋಗಿದ್ದೆ. ಹ್ಮ್ ಕಾಗಿ ಅಂಕರು ಹೊತ್ತು ಹೊತ್ತು ಒಟ್ಟ ಇಲ್ಲ ನೋಡ ಎತ್ತಿ ಅದಕ್ಕ.
ಇಲ್ಲ, ನನಗ ನಮ್ಮ ಸಂಗನ್ ಧ್ವನಿ ಕೇಳ್ದಂಗಾತು.
ಹಾಗ ಎತ್ತಿ ಅವ್ರ ಹೊಲಕ್ಕೆ ಹೋಗಿಲ್ಲನ?
ಇಲ್ಲ ಇಲ್ಲ, ನನಗೆ ಯಾಕ ಒಂದೇನಿ ಕೇಳ್ತು, ಅದಕ್ಕೆ ಎದ್ದು ಬಂದೆ.
ಈ ಮುದಾಡಿ ಕಿವಿ ಎಟ್ರ ಚುರುಕಿರ್ಬೇಕು. ಈಕಿಗೆ ಮಕ್ಕೊಂಡಾಗ ಹಂಗ ಮಾಡಂಗಿಲ್ಲ, ಕಾದ ಜ್ಞಾನ ತಗೊಂಡು ಕಿವಿಯ ಸುರಿದ್ ಬಿಡ್ತೀನಿ. ಹ್ಮ್ ಗಾಪ್ನ ಕುಂತ ಬಿಡ್ತಾಳ. ಅಲ್ಲನ ಇದ್ರ ಇದ್ರ ಸಡಿಗೆ ಒಂದು ಬ್ಯಾನಿ ಬರ್ಲೇ ಇರ್ಲಿ ಇದಕ್ಕ.
ಹನಿಮಿ ಏನಾರ ಅಂದೆನ?
ಇಲ್ಲವ ಎತ್ತಿ.
ಅಯ್ಯೋ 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 ಅಯ್ಯೋ, ಇಟ್ಟು ದೊಡ್ಡ ರಂಗೋಲಿ ಹಾಕಿಯಾ? ಯವ್ವ, ಇಲ್ಲೊಂದು ರಂಗೋಲಿ ಹಾಕಿ ಅಲ್ಲೊಂದು ರಂಗೋಲಿ ಹಾಕಿ ಮನಿ ತುಂಬ ರಂಗೋಲಿ ಹಾಕಿದ್ರ ರಂಗೋಲಿ ಪುಡಿ ಎಟ್ಟು ಖಾಲಿ ಆಗುತ್ತಲೇ ಹನಿಮಿ.
ಯಾರ ಮನಿ ಮುಂದ ರಂಗೋಲಿ ಹಾಕಿರ್ತಾರ ಮಹಾಲಕ್ಷ್ಮಿ ಆ ಹೆಜ್ಜೆ ಇಟ್ಕೊಂತ ಬರ್ತಾ ಅಂತ ಅತ್ತಿ.
ಅಯ್ಯಯ್ಯಯ್ಯೋ ನಿನ್ನ ನೀನು ಹೆಜ್ಜೆ ಇಟ್ಕೊಂತ ಬರಂಗಿಲ್ಲ. ರಂಗೋಲಿಗ ಇವು ಕಲರ್ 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 ರಂಗೋಲಿ ಹಾಕಿ ತುಸಾ ತಾವು ಹಿರ್ರೇ ರಂಗೋಲಿ ಹಾಕಿ. ಆ ನೋಡು ಏನು ಮನಿ ಮಹಾಲಕ್ಷ್ಮಿ ಬರಂಗಿಲ್ಲಲ್ಲಿ, ಮನಿ ಮಹಾಲಕ್ಷ್ಮಿ ಹೊಳ್ಳಿ ಕಳ್ಸಾಕತ್ತಿ ನೀನು. ರಂಗೋಲಿ ನಿಯಮದ ಪೂರ್ತಿ ಮಾತ್ರ ಹಾಕು. ಹಿರ್ರಿರೆ ರಂಗೋಲಿ ಹಾಕಿದ್ರ ಆ ದಿನಕ್ಕೊಂದು ಡಬ್ಬಿ ರಂಗೋಲಿ ಸಾಕಾಗಂಗಿಲ್ಲ. ಹಾ ಅದು ತುಟ್ಟ ಹೇಗೈತಿ ರಂಗೋಲಿ ಪುಡಿ. ಮತ್ತೆ ಅದಕ್ಕೆ ಕಲರ್ ಕಲರ್ ಬಣ್ಣ ಬೇರೆ ತುಂಬ್ಯಾಳ. ಹಿಂಗ ಆತಂದ್ರನ ಮುಗಿದು ಹೋತು ನನ್ನ ಮನಿ ಗುಡಿ ಗುಂಡಾಂತರ ಮಾತಿ. ಹನುಮಂತಿ ಬಾಗಿಲ ಮುಂದೆ ಎಷ್ಟು ಚಂದ ರಂಗೋಲಿ ಹಾಕಿ, ಇಷ್ಟು ಚಂದ ರಂಗೋಲಿ ಹಾಕಿ ಅಂತ ನನಗೆ ಗೊತ್ತಿದ್ದಿದ್ದಿಲ್ವಾ? ದಿನ ಹಿಂಗ ರಂಗೋಲಿ ಹಾಕ. ಅಯ್ಯೋ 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 ಅಯ್ಯೋ, ನಾ ರಂಗೋಲಿ ಹಾಕ್ಬೇಡತ್ ನಾ ಹೇಳಕತ್ತೀನಿ, ಈಗ ಬಂದು ರಂಗೋಲಿ ಹಾಕಂತಾಳ. ಹಿಂಗ ಗಾವಂಗ ರಂಗೋಲಿ ಸುರು ಸುರು ಸುರುದು ಆ ರಂಗೋಲಿ ಪುಡಿ ಖಾಲಿ ಆಗುತ್ತ, ಮನಿ ತೊಳೆದು ಗುಡಿಸಿ ಬಿಡ್ತಾಳ ಆಕಿ. ಹಾ ಸುಮ್ಮನೆ ನ್ಯಾಮದ ಪೂರ್ತಿ ಎರಡು ಎಳಿ ಹಾಕಿ ಬಿಡ್ತಾರ. ಯವ್ವ ನಿಂದು ಜಿಪ್ಪನ ಪುತ್ತನ ಅತಿ ಆತವ. ಅಲ್ಲಿ ಬೇವ ರಂಗೋಲಿ ಹಾಕಿದ್ರು ಹಿಂಗತಿ ಅನ್ನೋದ. ಅದೇನು ರಂಗೋಲಿ ಪುಡಿ ಭಾಳ ತುಟ್ಟಿದನ ಅಬಾಬ ಅಂದ್ರೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಅಷ್ಟೇ. ರೊಕ್ಕದ ಬೆಲೆ ಗೊತ್ತಿದ್ರಲ್ಲ, ಹಾಂ ಗೊತ್ತಿತ್ತಂದ್ರೆ ನೀ ಯಾಕೆ ಹಿಂಗತಿ ಮಾತಾಡ್ತಿದ್ದಿ? ದಿನ ಹಿಂಗ ಕುಟ್ರಿ ಗಂಟ್ಲೆ ಸುರಿಯಿದ್ರ ಎದಕ್ಕೆ ಬಂತದ ಅಲ್ಲನ? ಮತ್ತೆ ಮುಂಜಾನೆ ಅದು ಕಸ ಗುಡಿಸಿದ್ ಹೋಗ್ಬಿಡುತ್ತಿಲ್ಲ, ಮಳಿ ಪಳಿ ಬಂತಂದ್ರೆ ತೊಳ್ಕೊಂಡು ಹೋಗ್ಬಿಡ್ತತಿ. ಸುಮ್ಮನ ದಾಂಡ ಈ ರಂಗೋಲಿ ಅಂತ ಮಣ್ಣಂತ ಮಿಸಿ ಅಂತ. ನೋಡ ಹನುಮಿ, ನಾ ಹೇಳ್ದಂಗೆ ಕೇಳು ಮನ್ಯಾಗ. ಹಾಂ ಇಂಥವು ರಂಗೋಲಿ ಪಂಗೋಲಿ ಆದಾತಲೆ ಲೋಳಾತಲೆ ಲೊಟ್ಟಾತಲೆ ಬಿಡು.
ನಂಗೆ ಗೊತ್ತಿದ್ದಿದ್ದಿಲ್ಲ ಎತ್ತಿ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೀನಿ ಅತ್ತಿ.
ನನ್ನ ಮಗ ಸಂಗ ಬರೋ ಹೊತ್ತಾತು, ಮೇಲ್ ಮುಸ್ಕ ಹಾಕೊಂಡ್ ಕುಂದ್ರು. ಅವ ಬಂದಾಗ ಜರ್ ಕರ್ತ ನೀ ಏನಾರ ಮಕ ತೋರ್ಸಿದ್ದ ಕರೆ ಆತಂದ್ರ ಆ ನೋಡ ಮತ್ತ ಪರ್ಕಾಗುತ್ತ.
ಇಲ್ಲ ಎತ್ತಿ. ಎತ್ತಿ, ಇವತ್ತು ನಾಷ್ಟಕ್ಕೆ ಏನ್ ಮಾಡ್ಲಿ?
ನಾಷ್ಟಾ ಪೀಷ್ಟ ಏನಿಲ್ಲ ಮನ್ಯಾಗ, ಇನ್ನೂ ನಾಲ್ಕೈದು ರೊಟ್ಟಿ ಉಳ್ದಾವ, ಅವನ ಮುರಿದು ಒಗ್ಗರಣೆ ಹಚ್ಚು. ಅಲ್ಲಿ ಬೇವ ಇರು ನಾಲ್ಕ ರೊಟ್ಟ್ಯಾಗ ಹೆಂಗೆ ಒಗ್ಗರಣೆ ಹಚ್ಚೋದು, ಏಸ್ ಮಂದಿ ತಿನ್ನೋದು ಅದ್ರಾಗ? ಮುಂಜಾವತ್ತ ನಾಷ್ಟ ಭಾಳ ಮಾಡಬಾರ್ದು ಮನುಷ್ಯ ಗಾಂಗ ಕೂಳ್ ತಿಂದ್ರ ಭಾಳ ವರ್ಷ ಬದುಕಂಗಿಲ್ಲ. ಕೂಳ್ ಪಿತ್ತ ನೀರು ಪಿತ್ತಂತ. ಹ್ಞೂ ಸ್ವಲ್ಪ ತಿಂದು ಬಿಡ್ಬೇಕು. ಉಮೇಶ ಎಲ್ಲಿ ಹೊಂಟಿಪ್ಪ?
ತತ್ತೆ ಅದಕ್ಕೆ ಹೊರಗೆ ಹೋಗುಮ್ದಾಗ ಎಲ್ಲಂತ ಕೇಳ್ತಾರ ಅನ್ಬೇವ. ಏ ಎದಕ್ಕ ಎದಕ್ಕೆ ಹೇಳ.
ಉಮೇಶ ಇವತ್ತ ನಿಮ್ಮ ಅತ್ತೆ ಮಗಳು ಬರಕತ್ತಾರೇನವ?
ಹಾಂ, ಆಕಿ ಬಂದ್ರೆ ನಾ ಏನು ಮಾಡ್ಬೇಕು? ಆಕಿ ಮುಂದೆ ಗೆಣಸ್ ಕೆರಿಬೇಕನ?
ಅಯ್ಯೋ ನಿನ್ನ ಬಕ್ಕ ಬಾವ ಹರಿಲಿ, ಎದಕ್ಕಂತ ಕೇಳ್ತಿಯಲ್ಲ? ನಿಮ್ಮ ಅತ್ತಿ ಆ ಮಗಳ ಹೋಗಿ ಹೆಸರ್ಲೆ ಎಟ್ಟುಕೊಂಡ ರೊಕ್ಕ ಇಟ್ಟಾಳ, ಹಂಗ ಆಕಿಗೆ ಅಂತ ಹೇಳಿ ಇಷ್ಟಕೊಂಡ ಬಂಗಾರ ಮಾಡಿಸಿಟ್ಟಾಳ. ಹಾ ಆಕಿನ ಲಗ್ನ ಅವ ಪುಣ್ಯವಂತ. ಹ್ಮ್ ಹಂಗ ಕೇಳ ಕೇಳಿದಾಗ ಮತ್ತೆ ರೊಕ್ಕನ ಕೊಡ್ತಾಳ ನಿಮ್ಮ ಅತ್ತಿ. ನೀನಂಕ್ರು ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ. ಏನೋ ನನ್ನ ಮಗ ಚಂದಾಗ ಓದ್ತಾನಂತೇಳಿ ನಾ ಎಲ್ಲ ನಿಮ್ಮ ಅತ್ತಿ ನಂಬ್ಸೀನಿ. ಆಕಿ ಕೊಡಾಕ ಒಪ್ಕೊಂಡಾಳ, ಇನ್ನ ಆಕಿದೇನೋ ನೀನು ಒಪ್ಕೋಬೇಕಿಲ್ಲ. ಅದಕ್ಕೆ ಮನ್ಯಾಗ ಒಂದಿಟ್ಟು ಡೀಸೆಂಟ್ ಆಗಿರಾಕಲಿ. ಬಂದಾಗ ಆಕಿ ಜೊತೆ ಚಂದ ಎರಡು ಮಾತು ಮಾತಾಡಕ್ ಬರಂಗಿಲ್ಲನ? ಒಂದ್ ನೌಕರಿ ಹುಡ್ಕೊ ಅಂದ್ರೆ ನಿನ್ನ ಕೈಲಿ ಒಂದ್ ನೌಕರಿನೂ ಹುಡ್ಕೊಳಕ್ಕಾಗವಲ್ದು. ನಿಮ್ಮ ಅತ್ತಿ ಹತ್ರ ಸುಳ್ಳು ಹೇಳಿನಿ ನೌಕರಿ ಮಾಡ್ತಾನ ನನ್ನ ಮಗ ಅಂತೇಳಿ.
ಏನು ನೌಕರಿ ಹೋಗಿ ಹೋಗಂತಿ? ಹಾಂ ಅಲ್ಲನ, ಅವ್ರು ಕೊಡೋ ಪುಡ್ದೋಸಿ ಒಂದು ಇಪ್ಪತ್ತು ಸಾವಿರ ರೂಪಾಯ್ಕ ಹಾಂ ಮುಂಜಾನೆ ಸಂಜೆ ಮಟ್ಟ ದುಡಿಬೇಕ ನೀ ಹೇಳು. ನಮ್ಮ ಅಪ್ಪ ಗಳಿಸಿದ್ದು ಏನು ಮಾಡೋದು?
ಚಂದ ಐತಪ್ಪ. ಹಿರಿಯಾವ್ ನೋಡಿದ್ರ ಬರೇ ಆ ತಿನ್ಕೊಂಡ್ ಕುಡ್ಕೊಂಡ್ ಹಿಂಗ ಮಜಾ ಉಡಾಯಿಸ್ತಾನ. ನೀನೊಬ್ಬ ನೋಡಿದ್ರ ಬರೇ ಕ್ರಿಕೆಟು ಕ್ರಿಕೆಟ್ ಆಡ್ಕೊಂತ ನೀ ಅಡ್ಡಾಡ್ತಿ. ಅವ ಒಬ್ಬನ ನೋಡ್ ಸಣ್ಣ ಚಂದ ಓದಾಕತ್ತಿದ್ದು. ಆ ಕ್ರಿಕೆಟ್ನ್ಯಾಗ ಏನು ಮಣ್ಣು ಬರ್ತತೇನ? ಇಟ್ಟ ದಿನ ಅಂತ ಒಂದ್ ಏನೇನು ಹಾದಿ ಹತ್ಲಿಲ್ಲ, ಬಟ್ಟೆ ಹತ್ಲಿಲ್ಲ.
ಮಾತಾಡು ಮಾತಾಡು, ಮುಂದೆ ನೋಡಾಕಂತಿ. ನಾನು ದೊಡ್ಡ ಬ್ಯಾಟ್ಸ್ಮ್ಯಾನ್ ಹಾಕಿನಿ, ಸಚಿನ್ ತೆಂಡೂಲ್ಕರ್ ಅದನ್ಲ ಹಂಗತಿ ಹಾಕಿನಿ ಬೇಯವ್ವ ನಾನು.
ಹ್ಮ್ ನೀ ಏಟ್ ಹಾದಿ ಹಿಡಿತೇನೋ ಗೊತ್ತೈಪ. ಅದು ಹುಡುಗಿ ಸಾಲೆ ಸ್ಯಾನೆ ಐತಂತ ಒಂದ್ ನೌಕರಿ ಹಿಡಿತಿ ಅಂದ್ರ ನೀನ್ ಆಕಿನ ಗಂಟ ಹಾಕಿದ್ವಿ ಅಂದ್ರೆ ಬೇಸಿ ಆಕೈತಿ. ಕಡಿಕೆ ಹಾಕಿರ ನೀನ್ ಕುಂದ್ರಿಸಿ ಕೂಳ್ ಹಾಕಳ.
ಏ ಯಾರು ಬಂದಾರ ನೋಡಿಲ್ಲ.
ಅಯ್ಯೋ ರೇಣಕ್ಕ, ರೇಣಕ್ಕ ಆರಾಮದಿಯಾ? ಯವ್ವ ನನ್ನ ಕಣ್ಣು ಹತ್ತವ, ಇದೇನಿವ ಸಕ್ರಿ ಗೊಂಬೆಗೆ ನೀನು?
ಅಯ್ಯ ಬರೇ ರೇಣಕ್ಕ ನಟ ಮಾತಾಡ್ಸಕತ್ತ. ನಾ ಇಲ್ಲೇ ನಿಂತೀನಿ ಗುಡ್ ನಿಂತಂಗ, ಈಗ ಬಂದೇನಂತೆ ಮಾತಾಡ್ಸವಳ ನನ್ನ.
ಬಾರ ನನ್ನ ಸೊಸೆಯ, ಯವ್ವ ಎಷ್ಟು ದಿನ ಆಗಿತ್ತವ ನಿನ್ನ ನೋಡ್ಲಾರ್ದ. ಹ್ಞೂ ಯವ್ವ ನನ್ನ ಕಣ್ಣು ಹತ್ತವ, ಎಷ್ಟು ಚಂದದಿಯ ನನ್ನ ಸೊಸೆಯ. ನಿಂದ್ರು. ಹ್ಞೂ ಎಷ್ಟು ಮಂದಿ ನೋಡ್ಯಾರೋ ಏನೋ, ಎಷ್ಟು ಮಂದಿ ಕಣ್ ಬಿಟ್ಟಾರ ಏನೋ. ಹಾಂ ಆರ್ತಿ ತೊಗೊಂಬರ್ತೀನಿ, ನಿಂದ್ರು ಇಲ್ಲೇ.
ಹಾಯ್, ಹೆಂಗದಿ ರೇಣು? ಆರಾಮ?
ಹ್ಮ್ ನೀನು?
ಹ್ಞೂ ಆರಾಮದೀನಿ ನಾನು.
ಅಯ್ಯ ನಾನೊಬ್ರು ಮಾತಾಡ್ಸನವಲ್ರ. ಅಲ್ಲ ಸ್ವಾದ್ರ ಮಾವನ ಮನೆಗೆ ಬಂದ್ರ ಒಬ್ರರ ನೀ ಹೆಂಗದಿ ಅಂತ ಕೇಳವಲ್ರ. ಹ್ಮ್ ಈಕೇನು ತ್ರಿಪುರ್ ಸುಂದ್ರೇನು? ಈಕಿಗೆ ಆರತಿ ಮಾಡಿ ಒಳಗೆ ಕರ್ಕೊಳಕತ್ತ.
ನಾಯಿ ಕಣ್ಣು ನರಿ ಕಣ್ಣು ಯಾರ ದೃಷ್ಟಿ ನನ್ನ ಸೊಸಿ ಮ್ಯಾಗ ಬೀಳದೆ ಇರ್ಲಿವ. ಬಾ ತಂಗಿ. ರೇಣುಕಾ, ಏ ಇವ ಯಾರಂತ ಗೊತ್ತಾತ ನೀವು ನಿನ್ಗ?
ಉಮೇಶ್ ಅಲ್ಲನ ಅತ್ತೆ?
ಅವ್ವ ಎಲ್ಲ ನೆನ್ಪಿಟ್ಟಿವ. ಹ್ಞೂ ನಿಮ್ಮವ್ವ ಬರ್ಲಿಲ್ಲ? ನಿಮ್ಮವನು ಕರ್ಕೊಂಬಾ ಅಂದಿದ್ನಿವ ನಿಮ್ಮ ಮಾವಗ.
ಅಮ್ಮ ಕಳಿಸ್ಲಿಲ್ಲ.
ಇರ್ಲಿ ಬಿಡು, ನೀ ಬಂದಿದ್ ಬೇಷ್ ಆತು. ಬಾರ ಯವ್ವ, ಅಲ್ಲಿದ್ದ ಸುಸ್ತಾಗಿ ಬಂದಿರಿ ನೋಡು, ಮಕ ಬಾಡಿ ಬತ್ತಿಕ್ಕೈತಿ. ಹ್ಞೂ ಒಂದಿಟ್ಟು ಜ್ಯೂಸ್ ಮಾಡ್ತೀನಿ ಬಾ, ಜ್ಯೂಸ್ ಕುಡಿಯಾಕಂತೆ.
ಅಯ್ಯೇ ಶಿವನ ಮನೆ ಮುಟ್ಟ ಬಂದ್ರು ಒಳಗ ಬಾ ಅನ್ನವಳಲ್ಲಿ, ಇಲ್ಲೇ ಹೊರಗ ನಿಂತೀನಿ ನಾನು. ಆ ಒಳ್ಳೆ ಬಂದೆವ ನಾನು.
ರೀ ನಿಮ್ಗೇನಾರು ಬುದ್ಧಿ ಐತೆನ? ಮತ್ತೆ ಈ ಹುಡುಗಿನ ಇದಕ್ಕೆ ಜೋಡ್ ಮಾಡ್ಕೊಂಬಂದಿ?
ಏ ಇಬ್ರು ಅತ್ತಂಗೆ ನಾವು ಒಂದ ಮನೆ ಕೊಟ್ಟಿವಿ, ಒಬ್ರನ್ನ ಕರಿಯಾಕಾಗತ್ತನ? ಮತ್ತು ಇಬ್ರನ್ನ ಕರೆದ್ವಿ, ಆಕಿ ನಮ್ಮ ಸರೋಜ ಅವರ ಅತ್ತಿ ಹುಡುಗರು ಬರ್ತಾವ ಕರ್ಕೊಂಡು ಹೋಗು ಅಂತ ಅಂದ್ಲು. ಮತ್ತೆ ಬ್ಯಾಡ ಅನ್ನಕ್ಕಾಗತ್ತಾ?
ನಮ್ಮ ಸುಮ್ಮನೆ ಮೆತ್ತಾರ ಅವ್ನ ಮಕ್ಳು ಬರೀ ಕುಳಿಗೆ ಬರ್ತಾವ. ಅಲ್ಲನ ಕುಳಿಗೆ ಜೋಡ್ ನೋಡಿವು. ಹಾಂ ಈಗ ನಾನು ರೇಣವನ್ನ ರೇಣವ ಅಂತೀನಿ ನೋಡ, ನಮ್ಮ ಸರೋಜವನ್ನ ಮಗಳಿಗೆ ಚಲೋ ಸೀರೆ ತರ್ಬೇಕಂತ ಮಾಡಿದ್ದೆ. ಮತ್ತೆ ಈಕೆ ಬೇಕು ಬಂದ, ಈಕೆಗೆ ಒಂದು ತರ್ಬೇಕು ನೋಡು.
ಈ ಬಂದಾರನ ಬ್ಯಾಡ ಅನ್ನಕ್ಕೆ ಬರಂಗಿಲ್ಲ. ಹಾಂ, ಸರೋಜ ಅವನ ಮಗಳಿಗೆ ಚಲೋ ಸೀರೆ ತಗೊಂಬ. ಈಕೆ ಸುಮ್ಮನೆ ಒಂದು ಸಾಧಾರಣದಾಗ ಉಡಿಸ್ಕಳ್ಸು ಆತಿಲ್ಲ. ನೋಡಿಲ್ಲ ಮನ್ಯಾಗ ಈಗ ದಗದ ಜಗ್ಗಕ್ಕವು. ಹಾಂ, ಈಗ ನಿಮ್ಮ ಅಣ್ಣಾರೆಲ್ಲ ಬರ್ತಾರ, ಮನ್ಯಾಗ ದಗದ ಮಾಡಾಕ ಒಂದಾಳ್ ಬಂದಂಗ ಆತ ಆತ. ಆಕಿ ಕೈಲಿ ಮಾಡಿಸಿ ಎಲ್ಲ ದಗದ ಮಾಡ್ತಾಳ ಆಕಿ.
ಹ್ಞೂ ಆಟ ಮಾಡ್ತೀನಿ, ಈಕಿನ ಯಾಕೆ ಕುಂದ್ರಿಸ್ಕೊಳ ಹಾಕ್ಬೇಕು? ಅಯ್ಯಯ್ಯ, ನಿನ್ನ ಹೆಸರು ಏನೈತಲ್ಲ ಹುಡುಗಿ?
ರಶ್ಮಿ ಅತ್ತಿ.
ಏನ ಆರಾಧಕ್ಕೆ ಗತಿ ಆಡ್ತಿ? ಬಾ ಒಳಗ. ಯಾಕ ನಿನಗೂ ಆರ್ತಿ ತಟ್ಟಿ ತಗೋಬೇಕನ? ಬಾ ಒಳಗ ಹೋಗು, ಬ್ಯಾಗ್ ಒಳಗ ಇಟ್ಟು ಕೈಕಾಲ್ ಮಕ್ಕ ತಕ್ಕೋ ಹೋಗು.
ಅಮ್ಮ ಎಲ್ಲಿದಾಳ?
ಯಾಕ ಹೋಗೋಣ ನಿಮ್ಮವ್ವ ಅಮ್ಮನ ಮಾತಾಡ್ಸಂತೆ ಹೇಳಿಲ್ಲನ? ಯಾಕ ನಾವು ಮನುಷ್ಯರ ಗತಿ ಕಾಣಕತ್ತಿಲ್ಲ ನಿನಗ?
ಹಂಗಲ್ಲಿ ಅತ್ತಿ, ಅಮ್ಮ ಎಲ್ಲಿದಾಳ ಅಂತ ಕೇಳಿದೆ, ಆರಾಮದ ಇಲ್ಲಂತೆ.
ಆರಾಮದ ಹೋಗು, ಕೈಕಾಲ್ ಮಕ್ಕ ತಕ್ಕೋ ಹೋಗು.